ಉತ್ತರಕ್ಕೆ ಏನಪ್ಪಾ ಅಂತಂದ್ರ ಉತ್ತ ಬುಕ್ನಾಗ ತಂದು ತೋರಿಸ್ಬೇಕು ಅಂತಕ್ಕಂತ ಮಾತು ಹೇಳ ಕೂಡ್ಲಿ ನಮ್ಮ ಅಣ್ಣಾಜಿ ಅವರು ಬಂದು ಒಂದು ಎರಡು ಪ್ರಶ್ನೆಗಳನ್ನ ಕೇಳ್ಯಾರ ಅವ್ರು.
ಅವಾಗ ಏನಂದ್ರು? ಏನ್ ಹೇಳಿದ್ರವ? ಏನ್ ಕೇಳಿದ್ರು?
ಆ ಏನಪ್ಪಾ ಅಂತಂದ್ರ ಆ ಪ್ರಶ್ನೆ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಕಮಿಟಿ ಹಿರಿಯರಿಗೆ ನಮ್ಮೊಂದು ವಿನಂತಿ ಮಾತದ.
ಹೌದ್. ಏನದವ ನಿಮದ?
ಏನು ವಿನಂತಿ ಮಾತೈತಿಪ್ಪ ಅಂತಂದ್ರ, ಆ ಇಲ್ಲಿ ತನಕ ಇಲ್ಲಿ ತನಕ ಹಾಡ್ಕೊಂತ ಬಂದಿನಿ, ಹದಿನೈದು ವರ್ಷ ಆಯ್ತು.
ಏನು? ಹೌದ್.
ಇಲ್ಲಿ ತನಕನು ನಾಲ್ಕೈದು ವರ್ಷ ಆಯ್ತು ನಾ ಬುಕ್ಕಿನ ಸನಿ ಅಂತೂ ಹೋಗಿಲ್ಲ.
ಹೋಗಿಲ್ಲ.
ಯಾಕಪ್ಪ ಅಂತಂದ್ರ ಆ ಹಿರಿಯರು ಬಂದು ಹೇಳಿದ್ರು, ಏನ್ ಹೇಳಿದ್ರು?
ಹಾ. ಏನ್ ಹೇಳ್ಯಾರವ?
ಆ ಏನಪ್ಪಾ ಅಂತಂದ್ರ ಪುರಾಣ ಪುಂಡ್ರಗೋಷ್ಠಿ
ಏನು? ಶಾಣ್ಯಾರ ಶೆಂಡ್ರಿಗೋಷ್ಠಿ ಮಿಡ್ರಿ ಮಕ್ಕಳೇ
ಆ ಕಂಡಟ್ ಹೇಳ್ರು ಅಂತ ಬಬಲಾದಿ ಸದಾಶಿವ ಮುತ್ಯಾರ ಹೇಳ.
ನಾವ್ ಹೇಳಿಲ್ಲೋ ಬಬಲಾದಿ ಸದಾಶಿವ ಅಂತ ಹೇಳ್ಯಾನ.
ಇಷ್ಟೇ ಮಾತಲ್ಲ ತಮ್ಮ.
ಮತ್ತೇನ್ರಿ?
ಯಾಕಪ್ಪ ಅಂತಂದ್ರ ಮೊದಲ ಬುಕ್ಕಿನ ಪ್ರಕಾರವಾಗಿ ನಾವು ಬಂದಿದ್ದೇವೆ.
ಹೌದ್.
ಕರೆ ದಂಡಿಗೆ ಬಂದು ಮೊನ್ನೆ ನಿಮ್ಗೆ ಎಲ್ಲಾರಿಗೆ ಗೊತ್ತಿದ್ದಿರ್ಬೇಕು.
ಏನವ ಅದು?
ಏನಾಯ್ತಪ್ಪ ಅಂತಂದ್ರ ಮಾಳಿಂಗರಾಯ ಅಮೋಕ್ಷದನ ಮಠ ಮನಿ ಮ್ಯಾಳಿನೊಳಗ ಕೇಸ್ ಆಯ್ತು.
ಏ ಅದು ಒಂದು ರಗಡ ಆಗ್ಯಾವ.
ಹಲವಾರು ಮಂದಿ ಹಲವಾರು ತರ ಬುಕ್ಗಳು ಬರ್ದಾರ.
ಹೌದ್.
ಆ ಬುಕ್ಕಿನ ವಿಷಯಕ್ಕಂತೂ ನಾವು ಹೋಗಿಲ್ಲ.
ಏ ಹೋಗುದು ಇಲ್ಲ.
ನೀವು ಮಾತಾಡಂದ್ರಿಪ್ಪ ಅಂತಂದ್ರ ಪ್ರಶ್ನೆಗಳು ನಾವು ಹೆಂಗ್ ಕೇಳ್ತೇವಪ್ಪ ಅಂತಂದ್ರ, ಈಗ ಹೋಗಿ ನೋಡಿದ್ರು ಕಣ್ಣಿಗೆ ಕಾಣಿಸ್ತಿರ್ಬೇಕು,
ಮಾತಾಡ್ತೇವೆ. ಹೆಂಗ್ ಕೇಳ್ತೀರಿ ನೀವು? ಹಾ, ಅಂತ ಜಾಗ ಇರ್ಬೇಕಲ್ಲಿ.
ಹೋಗಿ ನೋಡಿದ್ರು ಸಿಗಬೇಕು, ಎಲ್ಲಾರು ಅಲ್ಲಿಯವರು ಹೇಳ್ಬೇಕು.
ಹೌದ್.
ಅಂತ ಪ್ರಶ್ನೆಗಳು ನೀವು ಕೇಳ್ರಿ ಅಂದ್ರ ನಾವು ಕೇಳ್ತೇವಿ.
ಇಲ್ಲಂದ್ರ
ಮತ್ತು ಬುಕ್ನಾಗೆ ಕೇಳ್ಕೊತ ಹೋರಪ್ಪ ಅಂತಂದ್ರ ಬುಕ್ದವ್ರಂತೂ ನಾವಲ್ಲ. ದಯವಿಟ್ಟು ಇದೊಂದು ವಿನಂತಿ ಮಾತದ ನಮ್ಮ.
ಕಮಿಟಿಯವರು ಬಂದ್ರು ನೋಡು. ಯಾಕ್ರಿ ಸರ?
ಹಲೋ, ಇಲ್ಲಿ ಎರಡು ಮೇಳೆಗೆ ಒಂದು ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ, ಯಾಕಪ್ಪ ಅಂತ ಕೇಳಿದ್ರ ಅವರು ದೈವ ದೇವರಂದ್ರು, ಇವರು ದೈವಿಕ ದೇವರಂದ್ರು. ಯಾಕಪ್ಪ ಅಂದ್ರೆ ಎರಡು ಮೇಳೆಗೆ ದೈವ ದೇವರಂದ್ರೆ ಕರೆ ದೇವ್ರ ಮಾತು ಕೇಳಕ್ ನೀವು ಸಹಜಿಲ್ಲ. ಇಲ್ಲ, ದೇವ್ರ ಅನ್ನೋದು ಬಾಯಿಲೇ ಸಹಜಕ್ಕೈತಿ ಕರೆ, ಬುಕ್ಕ ಬಿಟ್ಟರೆ ಬುಕ್ಕ ಬಿಟ್ರೆ ಕರೆ. ಯಾಕಪ್ಪ ಅಂತ ಕೇಳಿದ್ರ ಅತಿ ಚಿಕ್ಕ ವಯಸ್ಸದಾಗ ಹಾಡ್ದಕ್ಕೆ ಅಂದ್ರ ನಮ್ಮ ತಂಗಿ ಅತಿ ಚಿಕ್ಕ ವಯಸ್ಸದಾಗ ಹೆಣ್ಣು ಮಗಳು ಎಟ್ಟಿದ್ರು ಇನ್ನ ಇಟ್ಟಿದ್ರ ಅವಾಗ ಹಾಡಿದಳ. ಅಭಿಷೇಕ ಅವನು ಚಿಕ್ಕ ವಯಸ್ಸಿನಾಗ ಹಾಡಿದವ. ಇನ್ನ ಬುಕ್ಕ ಒಲ್ಲೆ ಅಂದ್ರ ತಂಗಿ ಹಾಲ ಮತದಾಗ ಸಿದ್ಧಾಟಿಗೊಳಗ್ ಕೇಳುವಂತ, ಹಾಲ ಮತದ ಸಿದ್ಧಾಟಿಗೊಳಗೆ ಎರಡು ಪ್ರಶ್ನೆ ಕೇಳು. ಯಾಕಂದ್ರೆ ನೀ ಹಿಂಗ ತಿಡ್ಡು ತೆಗದಿನ ಅವ ಅಣ್ಣ ಬಂದು ತಿಡ್ಡು ತೆಗಿಬಾರ್ದ. ಇಲ್ಲ, ಅವರು ಈಗ ಟೇಜಿಗೆ ಬಂದು ಕೇಳ್ಕೊಂಡ್ಬಿಡ್ರಿ. ಆದ್ರ ಇಲ್ಲ, ಸಿದ್ಧಾಟಿಗೊಳಗ ದೈವದವ್ರು ಹೇಳಿದ್ರು, ಮತ್ ನೀವು ಬಂದ ಮೇಲಾಗೆ ಏ ಅವ್ರಿಗೆ ಹಂಗ ಹೇಳಿದ್ರಿ ನಮಗ್ ಹಿಂಗ ಹೇಳಿದ್ರಿ ಅಂತ ಕೇಳ್ಬೇಡ್ರಿ. ಇನ್ ಇವ್ರ ಏನ್ ಪ್ರಶ್ನೆ ಕೇಳ್ತಾರಲ್ಲ, ಇನ್ನೊಂದು ತಂಗಿ ಒಬ್ಬಕಿನೇದಳ, ಹಾಡಕಿನೂ ಒಬ್ಬಕಿನೇದಳ, ಮಾತಾಡಕಿನೂ ಒಬ್ಬಕಿನೇದಳ. ಆಚೆ ಕಡೆ ಸುರೇಶ್ ಸರ್ ಬಂದಾರ.
ಹ್ಮ್.
ಅದಕ್ಕ ತಂಗಿ ನೀವು ಒಂದು ಎರಡು ಪ್ರಶ್ನೆ ಕೇಳವ್ರಿ.
ಕೇಳೋಣಲ್ರಿ. ಸಿದ್ಧಾಟಿಗೆ ಅನ್ನೋದು ನಮ್ಮ ಮೈ ಗೊಬ್ಬರ ಬಿಡಿತದಪ್ಪ.
ಅದಕ್ಕ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತಕ್ಕಂಥ ಮಾತು ಹೇಳ್ತಾರೆ.
ಬಲ್ಲವರಿದ್ದು ಹೇಳುತ್ತಾ ಹೇಳುತ್ತಾ
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ವಿನಂತಿ ಮಾತು ಹಲವಾರು ಮಂದಿ ಹಲವಾರು ತರ ಬರ್ದಾರ, ಅದ್ರ ಕಡೆನು ಹೋಗುದಿಲ್ಲ.
ತಿಳ್ಕೊಂಡ್ರ ಅವ್ರಿಗೆ
ಆ ಸಿದ್ಧಾಂತಿಗೆ ಮಾತುಗಳು ಈಗ ಸದ್ಯ ಕಣ್ಣಿಗೆ ಕಾಣಿಸ್ತಿರ್ಬೇಕು, ಮಠ ಮನಿ ಒಳಗೆ ಹೋಗಿ ಕೇಳಿದ್ರು ಸಿಗಬೇಕು ಅಂತ ಮಾತುಗಳ ಕೇಳೋದದ.
ಅಂತ ಮಾತ. ಹೌದು, ಇರ್ಲಿ.
ಇರ್ಲಿ, ನಮ್ಮ ಅಣ್ಣಾಜಿ ಅವರು ಆದ ಸಂದಿನೊಳಗ ಒಂದ್ ಎರಡು ಪ್ರಶ್ನೆಗಳು ಕೇಳ್ಯಾರ.
ಏನ್ ಕೇಳಿದ್ರು?
ಆ ಏನು ಪ್ರಶ್ನೆಗಳು ಕೇಳ್ಯಾರಪ್ಪ ಅಂತಂದ್ರ ಅವರು, ಆ ಒಬ್ಬಾಕಿ ದೇವಿ ಒಬ್ಬಾಕಿ ದೇವಿ ತನ್ನ ಗಂಡಗ
ಹೌದು, ಹಾ, ಏನ್ ಮಾಡ್ಯಾಳತ್ತ
ಒಂದು ಎಲಿ ಒಳಗ ಹಾಕಿ ಊಟಕ್ಕೆ ಕೊತ್ತಾಳ. ಆ ದೇವಿ ಹೆಸರೇನು, ಯಾವ ಎಲಿ ಒಳಗ ಹಾಕಿ ಕೊಟ್ಟ ಅಂತ ಕೇಳ್ಯಾರ.
ನಮ್ಗ್ ಗೊತ್ತಿಲ್ಲಪ್ಪ.
ಇದು ಬುಕ್ಕಿನ ಪ್ರಕಾರ ಐತಿ, ನಾವಂತೂ ತೆಗೆದು ನೋಡಿಲ್ಲ.
ಹ್ಮ್,
ಅದಕ್ಕೆ ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರವ?
ಪದಮಗೊಂಡನ್ ಕೇಳ್ಯಾರ. ಏನ್ ಕೇಳ್ಯಾರ?
ಏನ್ ಕೇಳಿದ್ರು?
ಆ ಮೊಟ್ಟ ಮೊದಲಿಗೆ ಕೈಲಾಸದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಕುರಿಗಳ ಕಾಯ್ದಾರ.
ಹಾ, ಹೌದ್
ದಂಡಿಗೆ ಬಂದು ಪಾರ್ವತ ದೇವಿ ಕುರಿಗಳ ಕಾಯ್ದಾಳ.
ಹೌದ್
ಪಾರ್ವತ ದೇವಿ ಕುರಿ ಕಾಯ್ದ ಬ್ಯಾಸರಾದ ಕಾಲಕ್ಕ ಭೂಲೋಕದೊಳಗ ಬಂದು ಏನ್ ಮಾಡ್ಯಾಳಪ್ಪ ಅಂತಂದ್ರ, ಆ ಹುತ್ತಿನೊಳಗ ಕುರಿಗಳನ್ನ ಮುಚ್ಚಿಟ್ಟು ಮ್ಯಾಗ ತನ್ನ ಮೂಗುತಿಯನ್ನೇ ಕೀಲಿಯನ್ನ ಮಾಡಿ ಅಲ್ಲಿ ಹಾಕ್ಯಾಳ.
ಹೌದ್. ಏನು? ಹಾ, ಹಾಕ್ಯಾಳ. ಹೌದ್
ಮುಂದ ಪದಮಗೊಂಡು ಏನ್ ಮಾಡ್ಯಾನಪ್ಪ ಅಂತಂದ್ರ, ಹುತ್ತಿನೊಳಗಿನ ಕುರಿಗಳನ್ನು ಎಬಸಿ ಗಂಧಲಗಿರಿ ಪರ್ವತ ಕಡೆ ಕಾಯ್ಕೋತ ಬಂದಾನ, ಬಾಗಿ ಬಂಕಾಪುರ ಸೀಮೆ ಒಳಗ ಕಾಯ್ಕೋತ ಬಂದಾನ.
ಹೌದ್ ಹೌದ್.
ಇಲ್ಲಿ ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ ಅವರು, ಆ ಮೊದಲಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಪಾರ್ವತ ದೇವಿ ಕಾಯ್ದಾರ, ಮುಂದೆ ಬಂದು ಪದಮಗೊಂಡು ಕಾಯ್ದಾನ.
ಏನ್ ಕೇಳ್ರಿ? ಹೌದ್ ಹೌದ್.
ಹುತ್ತಿನೊಳಗೆ ಇದ್ದಾಗ ಅಲ್ಲಿ ಕುರಿಗಳು ಯಾರ ಕಾಯ್ದ್ರು ಅಂತ ಕೇಳ್ಯಾರ ಅವ್ರು.
ಗೊತ್ತನಾಗ್ರಿ?
ಆ ಯಾಕಪ್ಪ ಅಂತಂದ್ರೆ ಇದು ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ, ನಮ್ಮ ಹಿರಿಯರ ಹೇಳ್ದ ಪ್ರಕಾರ.
ಏನಿವ ಮಾತ?
ಈ ಪ್ರಶ್ನೆಗೆ ಉತ್ತರ ಏನೈತಿಪ್ಪ ಅಂತಂದ್ರ, ಇದೇನು ಬುಕ್ಕಿನೊಳಗ ಬರೋದಿಲ್ಲ, ಅದು ಇತ್ತಪ್ಪ ಅಂತಂದ್ರ ಹೇಳ್ತಾರ ಅವ್ರು.
ಏನದ ಮಾತ? ಏನು? ಹೌದ್.
ಖರೆ ನಮಗ ಸಿದ್ಧಾಂತಿಗೆ ಪ್ರಕಾರ ಹಿರಿಯರ ಹೇಳಿಕೆ ಪ್ರಕಾರ ಏನೈತಿಪ್ಪ ಅಂತಂದ್ರ, ಪಾರ್ವತ ದೇವಿ ಹುತ್ತಿನೊಳಗ ಹಾಕುವಂತ ಸಂದರ್ಭದಾಗ ಅಲ್ಲಿ ತನ್ನ ಸ್ವಂತ ಶಕ್ತಿಯಿಂದ ಭದ್ರ ಅಂತಕ್ಕಂತ ಒಂದು ವ್ಯಕ್ತಿಗೆ ತಯಾರು ಮಾಡ್ಯಾರ.
ಏನವ? ಏನು? ಹೌದ.
ಭದ್ರ ಅಂತಕ್ಕಂತ ಒಂದು ವ್ಯಕ್ತಿಗೆ ತಯಾರು ಮಾಡಿ ಅಲ್ಲೇ ತಳಪಾಯದೊಳಗ ಕುರಿ ಕಾಯ್ಲಾಕ ಬಿಟ್ಟಾಳ.
ಹೌದ್
ಆ ಮುಂದ ಪದಮಗೊಂಡು ಕುರಿಗಳನ್ನ ಮ್ಯಾಗ ಎಬ್ಸ್ಕೊಂಡು ಬಂದಾನ. ಅಲ್ಲಿ ಶಿಂಬಿಗೋಡಿನ ಟಗರ ಮ್ಯಾಗ ಬಂದದ.
ಹೌದ್
ಆ ಶಿಂಬಿಗೋಡಿನ ಟಗರ ಮ್ಯಾಗ ಬಂದದ, ಬಂಗಾರ ಕೋಡಿನ ಟಗರ ತಳದಾಗ ಉಳದ.
ಹೌದ್.
ಬಂಗಾರ ಕೋಡಿನ ಟಗರ ಕಾಯ್ಲಾಕ ಅಲ್ಲಿ ತಳದಾಗೆ ಭದ್ರ ಉಳ್ದಾನ, ಅವ ಮ್ಯಾಗ ಬಂದಿಲ್ಲ.
ಯಾರು?
ಭದ್ರ ಅಂತಕ್ಕಂತ ಅಲ್ಲಿ ಕುರಿ ಕಾಯ್ದಾನ ಅಂತಕ್ಕಂಥದ್ದು ಇಷ್ಟು ನಿಮ್ ಪ್ರಶ್ನೆಗೆ ಉತ್ತರ.
ಇದು ಸಿದ್ಧಾಡಿ ವಿಷಯ ಇದು.
ಇದು ಸಿದ್ಧಾಟಿಗೆ ವಿಷಯ.
ಹೌದ್.
ಮೊದಲು ಇದನ್ನು ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳ್ಬಹುದು.
ಹೇಳ್ಬೋದಲ್ಲ. ಹೌದ್.
ಅದಕ್ಕೆ ಇರ್ಲಿ ತಮ್ಮ.
ನೀವು ಕೇಳ್ಬೇಕತ್ತೀರೇನ ಅವ್ರಿಗೆ?
ಇನ್ನು ನಾವೊಂದು ಎರಡು ಸಿದ್ಧಾಟಿಗೆ ರೂಪದೊಳಗ ಪ್ರಶ್ನೆ ಕೇಳೋದು.
ಏನ್ ಕೇಳ್ತೇವ?
ಏನು ಕೇಳೋದೈತಿಪ್ಪ ಅಂತಂದ್ರ, ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ಭೂಲೋಕಿಗೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಬಗ್ಗೆ ಮಳಿ ಕೀಲ ಬೆಳಿ ಕೀಲ ಸರ್ವ ಸಾಹಿತ್ಯಗಳ ತಗೊಂಡ ಮುಂದ ನಂದಿ ಮಾಡ್ಕೊಂಡ ಹಿಂದ ತಂದಿ ಮಾಡ್ಕೊಂಡ ಜೊತೆಯಲ್ಲಿ ಬುದ್ಧಾಳ ಸಿದ್ಧನ ಕರ್ಕೊಂಡು ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘ ಸಿದ್ಧ ಮುತ್ಯ ಬಂದು ಇಳ್ಕೊಂಡ.
ಏನು? ಏನ್ ಮಾಡ್ಯಾರ ಅವರು? ಸರ್ವ ಸಾಹಿತ್ಯ ಎಲ್ಲಿ ಬಂದು?
ಹೌದು.
ಅಮೋಘ ಸಿದ್ಧ ಮುತ್ಯ ಬೂಲಕ್ಕೆ ಬಂದು ಇಳ್ಕೊಂಡ ಕೂಡಲೇ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಏನು? ಅವ್ರು ಯಾರು?
ಪುಣ್ಯದ ಮಕ್ಕಳು ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರಿ ಮಲಕಾರಿ ಸಿದ್ಧ.
ಹಾ ಹಾ.
ವರವಿನ ಮಕ್ಕಳು ಅವತಾರ ಒದಗಿಸಿದ ದೇವೇಂದ್ರ ಬಿಳಾಣಿ ಸಿದ್ಧ, ಆಚಾರಗಡು ಸೋಮಣ ಮುತ್ಯ, ಕಡಿಹುಟ್ಟ ಕನ ಮುತ್ಯ.
ಹೌದು.
ಒಬ್ಬಕ್ಕೆ ಹೆಣ್ಣು ಮಗಳು ರೇವಕಾದೇವಿ.
ಹೌದೌದಲ್ಲ.
ಇಲ್ಲಿ ಏನ್ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಅಮೋಘ ಸಿದ್ಧ ಮುತ್ಯನ ನಾಲ್ಕು ಮಂದಿ ಧರ್ಮರ ಮಕ್ಕಳು ಎಲ್ಲಿ ಇರ್ತಿದ್ರು?
ಏನ್ರಿ ಮಾತ? ಎಲ್ಲಿ?
ಹೊನ್ನ ಬೇವರಿಗೆ ಗ್ರಾಮಕ್ಕೆ ಇರ್ತಿದ್ರು.
ಹೌದು.
ಆ ಹೊನ್ನ ಬೇವರಿಗೆ ಗ್ರಾಮದ ಗೌಡಿಕೆ ಸಲುವಾಗಿ ಯಾರ್ಯಾರಿಗೆ ಜಗಳ ನಡೀತು?
ಯಾರಿಗವಾ?
ಔದುಗ ಸಿದ್ಧ ಮುತ್ಯ ಮತ್ತು ಬಿಳ್ಯಾಣಿ ಸಿದ್ಧ ಮುತ್ಯಾಗ ಜಗಳ ನಡೀತು.
ಹಾ ಹಾ.
ಆ ಜಗಳ ನಡೆದಿರ್ತಕ್ಕಂತ ಟೈಮದೊಳಗ ಆಚಾರಗಳು ಸೋಮಣ ಮುತ್ಯ ತಮ್ಮ ಒಂದು ಮಾತು ಹೇಳ್ತಾನ, ಅಣ್ಣ ಈ ಗೌಡಿಕೆ ಸಲುವಾಗಿ ನೀವಿಬ್ಬರು ಜಗಳಾಡೋದು ಬೇಡ, ನಾವೊಂದು ಪಂತ ಹಾಕ್ತೀನಿ, ಅದ್ರೊಳಗೆ ಯಾರು ಗೆದ್ದು ಬರ್ತೀರಿ ನೋಡು, ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ಆಚಾರ್ಯಗಳು ಸೋಮಣ ಮುತ್ಯ ಹೇಳದ.
ಏನಾಗ್ಯದ? ಏನಂತ? ಬೇಡ, ಅವರಿಗೆ. ಹೌದಲ್ಲ.
ಆಯ್ತಂತ ತಿಳ್ಕೊಂಡ ಸೋಮಣ ಮುತ್ಯ ಹೇಳ್ತಾನ, ಆ ಸೂರ್ಯ ಹೊಂಡ್ಲಾಕ ಕಾರುಣ್ಯ ಹಬ್ಬ ಐತಿ, ಯಾರು ಮೊದಲು ಏಳು ಊರಿನ ಕರಿ ಹರ್ಕೊಂಡು ಬರ್ತೀರಿ ನೋಡು, ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ಸೋಮಣ ಮುತ್ಯ ಹೇಳದ.
ಏನಂತ ಹೇಳಿದ? ಹೌದು. ಅವರಿಗೆ. ಹೌದು.
ಆಯ್ತಂತ ತಿಳ್ಕೊಂಡ ಸೋಮಣ ಮುತ್ಯ ಮತ್ತೆ ಯಾರಪ್ಪ ಅಂತಂದ್ರ ಆ ಬಿಳ್ಯಾಣಿ ಸಿದ್ಧ ಮುತ್ಯ ಮತ್ತು ಔದಕ ಸಿದ್ಧ ಮುತ್ಯ ಕಾರುಣಿ ಕರಿ ಹರಿಲಾಕ ಹೋದ್ರು.
ಹಾ ಹಾ. ಯಾರು? ಏನು?
ಏನೋ ಒಂದು ಅನಿವಾರ್ಯಕ್ಕಾಗಿ ಔದಕ ಸಿದ್ಧ ಮುತ್ಯ ಹಿಂದೆ ಉಳದ, ಬಿಳ್ಯಾಣಿ ಸಿದ್ಧ ಮುತ್ಯ ಮುಂದೆ ಬಂದ ಕೂಡ್ಲೆ ಮನೆಗೆ ಬಂದ ಕೊಂತುಬಾಯಿಗೆ ಹೇಳ್ತಾನ, ಕೊಂತುಬಾಯಿ ಬೇವರಿಗೆ ಊರ ಗೌಡಿಕೆ ನನಗೆ ಆಗ್ಯದ, ಆರ್ತಿ ತಗೊಂಡು ಬಾ ಅಂದ ಕೂಡ್ಲೆ ಕೊಂತುಬಾಯಿ ಆರ್ತಿ ತಗೊಂಡು ಬರುವಂತ ಸಂದರ್ಭದಾಗ ಸ್ವಲ್ಪ ತಡ ಆಗ್ತದ ಏನಂತೇಳಿ ಮನಿಯೊಳಗೆ ವಿಚಾರ ಮಾಡ್ಕೊಂಡ್ ನಿಂತಿದ್ರು.
ಹಾ ಹಾ. ಏನಾಗ್ತದ ಅಲ್ಲಿ? ಏನಂತ ಹೇಳಿದ? ನನಗೆ ಆಗ್ಯದ. ಏನಂತ?
ಹೆಂಗ?
ಏನಂತೇಳಿ ವಿಚಾರ ಮಾಡತ್ತಿಳು?
ಭಾವನ ಗೌಡಿಕೆ ಭಾವಗೆ ಇರ್ಬೇಕಾಗ್ಯದ, ಹಿರಿಯರ ಗೌಡಿಕೆ ಹಿರಿಯರಿಗೆ ಇರ್ಬೇಕಾಗ್ಯದ, ಇದು ನನ್ನ ಗಂಡಗ ಸಲ್ಲತಕ್ಕದಲ್ಲ ಅಂತೇಳಿ ವಿಚಾರ ಮಾಡ್ಕೊತ ನಿತ್ತಳು.
ಹಾ ಹಾ. ಒಂದ್ ಈಟ.
ಆರ್ತಿ ತರದ ತಡ ಆಯ್ತು. ಬಿಳ್ಯಾಣಿ ಸಿದ್ಧಮುತ್ಯ ಶಿಟ್ಟಿಗೇರಿ ನಿತ್ತ.
ಹಾ ಹಾ.
ಅವಾಗ ಅದೇ ಗಡಿಬಿಡಿಯೊಳಗ ಆರ್ತಿ ತಂದ ಬೆಳಗ್ತಿದ್ದಳು. ಬಿಳ್ಯಾಣಿ ಸಿದ್ಧಮುತ್ಯ ಹೇಳ್ತಾನ, ಯಾವಾಗ ನನಗ ಆರ್ತಿ ತರದು ನೀ ತಡ ಮಾಡಿದಿಪ್ಪ ಅಂತಂದ್ರ ನೀ ಆರ್ತಿ ಬೆಳಗೋದು ಬ್ಯಾಡ, ನನ್ನ ಮನಿ ಒಳಗೆ ಇರೋದು ಬ್ಯಾಡ ಅಂತ ತಿಳ್ಕೊಂಡ ಹೆಂಡತಿ ಕೊಂತು ಬಾಯಿಗೆ ಮನಿ ಬಿಟ್ಟು ಹೊರಗೆ ಕಳಿಸ್ತಾನ.
ಏನಂತ ಹೇಳಿದಪ್ಪ? ಹೌದ್. ಏನ್ ಮಾಡ್ದ? ಹಾ.
ಕೊಂತು ಬಾಯಿ ಬಬಲಾದಿ ಗ್ರಾಮಕ್ಕೆ ಬಂದ ಕಾಂತಾರ ಕಂಟಿ ಒಳಗ ಬಂದು ನೆಲ್ಕೋತಾಳ.
ಹೌದ್.
ಇಲ್ಲಿ ಏನ್ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಬಿಳ್ಯಾಣಿ ಸಿದ್ಧ ಮುತ್ಯಾಗ ಕೊಂತು ಬಾಯಿನೂ ಆರ್ತಿ ಬೆಳಗಿಲ್ಲ, ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲ ಅಂತ ತಿಳ್ಕೊಂಡ ಉಳಿದ ಧರ್ಮರ ಹೆಂಡತಿಯರು ಅಲ್ಲಿ ಬಿಳ್ಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗಿಲ್ಲ.
ಏನ್ ಕೇಳ್ತಾರೆ? ಹಾ. ಅವರು ನಾ. ಹೌದ್.
ಮತ್ತು ಬಿಳ್ಯಾಣಿ ಸಿದ್ಧ ಮುತ್ಯಾಗ ಗೌಡಿಕೆ ಆಗ್ಬೇಕಾದ್ರ, ಹಿರಿಯರ ಗೌಡಿಕೆ ಕಿರಿಯರ ಆಗ್ಬೇಕಾದ್ರ ಅಲ್ಲಿ ಬಿಳ್ಯಾಣಿ ಸಿದ್ಧ ಮುತ್ಯಾಗ ಯಾರು ಬಂದ ಆರತಿ ಬೆಳಗಿದ್ರು, ಅವ್ರ ಹೆಸರೇನು, ಮತ್ತೆ ಇವರೇ ಆರತಿ ಬೆಳಗ್ಯಾರ ಅಂದ್ರಪ್ಪ ಅಂತಂದ್ರ ಅವರಿಗೆ ಬಿಳ್ಯಾಣಿ ಸಿದ್ಧ ಮುತ್ಯಾಗ ಏನು ಸಂಬಂಧ ಅಂತಕ್ಕಂಥದ್ದು ಇದೊಂದು ಸಿದ್ಧ ಈ ರೂಪದೊಳಗ ಪ್ರಶ್ನೆ ಅದು.
ಹಾ. ಹೌದ್. ಹಾ ಹಾ. ಸಣ್ಣ ಪ್ರಶ್ನೆ. ಹೌದ್.
ಮತ್ತೆ ಇನ್ನೊಂದು ಪ್ರಶ್ನೆ ಏನ ಕೇಳೋದೈತಿಪ್ಪ ಅಂತಂದ್ರ, ಅಮೋಘ ಸಿದ್ಧ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳು, ಅದ್ರೊಳಗ ಒಬ್ಬಾಕಿ ಹೆಣ್ಣು ಮಗಳು ರೆಬಕಾದೇವಿ ಅದಾಳ.
ಇನ್ನೊಂದೇನ್ರಿ? ಯಾರು? ಹೌದಲ್ಲ.
ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಮಕ್ಕಳದಾರ.
ಇಪ್ಪತ್ತೊಂದ.
ಅದರೊಳಗೂ ಗುಬ್ಬ್ಯಾವ ಅಂತಕ್ಕಂತ ಹೆಣ್ಣು ಮಗಳದಾಳ.
ಹೌದ್.
ಅಂದ್ ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ ಧರ್ಮರದಾರ.
ಹೌದ್.
ನೂರ ಒಂದು ಮಂದಿ ಸಾವಿರದ ಏಳ್ನೂರು ಸಿದ್ಧರದಾರ.
ಹೌದ್.
ಮುಂದ ಸತಿಕೋಟಿ ಸಿದ್ಧರದಾರ.
ಹೌದ್.
ಹಿಂಗ ನಾಲ್ಕು ಮಂದಿ ಒಳಗೂ ಹೆಣ್ಣು ಮಗಳದಾಳ, ಇಪ್ಪತ್ತೊಂದು ಮಂದಿ ಒಳಗೂ ಹೆಣ್ಣು ಮಗಳದಾಳ.
ಹಾ.
ನೂರ ಒಂದು ಮಂದಿ ಮಕ್ಕಳೊಳಗ ಹೆಣ್ಣು ಮಕ್ಕಳು ಅದಾರೋ ಅಥವಾ ಇಲ್ಲೋ?
ಅದಾರಂದ್ರ
ಅದಾರಂದ್ರ ಅವ್ರ ಹೆಸರೇನು, ಎಲ್ಲಿ ಕೊಟ್ರು, ಆ ಯಾರಿಗೆ ಕೊಟ್ರು ಅಂತಕ್ಕಂಥದ್ದು, ಮತ್ತೆ ಇಲ್ಲಪ್ಪ ಅಂತಂದ್ರೆ ಯಾಕಿಲ್ಲ, ಅವ್ರಿಗೆ ಏನು ಶ್ರಾಪ ಆಗಿತ್ತು ಅಂತಕ್ಕಂಥದ್ದು ಇದೊಂದು ಸಿದ್ಧಾಟಿಗೆ ರೂಪದ ಪ್ರಶ್ನೆ ಅದು.
ಎಲ್ಲಿ ತಗೊಂಡ್ರು, ಹ್ಮ್. ಹೌದ್.
ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ ಬಹಳ ಮಾತಾಡಿ ಬಹಳ ಹೇಳಿ ದೈವ ಕೊಜ್ಜಾಗೋದು ಬೇಡ.
ಹೌದ್. ಹೌದ್.
ಮತ್ತು ಮುಂದಿನ ಸಂದಿಗೆ ಮಾತಾಡ್ಕೊತ ಹೋಗೋನು.
ಹೌದ್.
ಈಗ ಯಥಾ ಪ್ರಕಾರ ಒಂದು ಸತ್ಯಸುಂದರವಾದ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರ ತಮ್ಮನ ಬಳಗಕ್ಕೆ ಪಾಳೆ ಕೊಡು.
ಮುಂದ.